ರಾಯಗಡದ rels ರಾಣಿ ಪ್ರಾಣ ಕಳೆದುಕೊಂಡಿದ್ದಾಳೆ. ನೋಡಕ್ಕೆ ಸುರಸುಂದರಿ, ರೀಲ್ಸ್ ಮಾಡುತ್ತಾ ಲಕ್ಷಾಂತರ ಫಾಲೋವರ್ಸ್ ಗಳಿಸಿದ್ಲು. ರೀಲ್ಸ್ ಮಾಡೋದೇ ಇವಳ ಹಾಬಿಯಾಗಿತ್ತು. ಇವತ್ತು ಅತಿಯಾದ ಕ್ರೇಜ್ ಸಾವಿಗೆ ಕಾರಣವಾಗಿದೆ. ಹೌದು, ರಾಯಗಢದ ಕುಂಬೆ ಜಲಪಾತದ ಮುನ್ನೂರು ಅಡಿ ಆಳಕ್ಕೆ ಬಿದ್ದು ಅನ್ವಿತಾ ಖಾಂದಾರ್ ಮೃತಪಟ್ಟಿದ್ದಾಳೆ. ಜಲಪಾತದ ದೃಶ್ಯ ಸೆರೆ ಹಿಡಿಯಲು ತುತ್ತ ತುದಿಗೆ ಹೋಗಿದ್ದಳು. ಆದರೆ ದುರ್ದೈವ, ಕಾಲು ಜಾರಿ ಪ್ರಪಾತಕ್ಕೆ ಬಿದ್ದು ಪ್ರಾಣವನ್ನು ಕಳೆದುಕೊಂಡಿದ್ದಾಳೆ. ರೀಲ್ಸ್ ಹುಚ್ಚು ಪ್ರಾಣಕ್ಕೆ ಕಂಟಕವಾಯಿತು. ಇವತ್ತಿನ ದಿನ ಯುವ ಜನತೆ ಲೈಕ್, ಕಾಮೆಂಟ್ಸ್ ಸಲುವಾಗಿ ಪ್ರಾಣವನ್ನು ಕಳೆತಿರುವುದು ಕಳೆದುಕೊಳ್ಳುತ್ತಿರುವುದು ಜಾಸ್ತಿ ಆಗಿದೆ. ಆದರೂ ಯುವ ಜನತೆ ಎಚ್ಚೆತ್ತುಕೊಳ್ಳದೇ ಇರುವುದು ವಿಪರ್ಯಾಸವೇ ಸರಿ. ಸಂಪೂರ್ಣ ವಾರ್ತೆ, ಹುಬ್ಬಳ್ಳಿ. Thanks for watching ಸಂಪೂರ್ಣ ವಾರ್ತೆ. ನೀವು ಸಂಪೂರ್ಣ ವಾರ್ತೆಯನ್ನು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡ್ಕೊರಿ.